ಆಹ್, ಎಂತಹ ಅಪರಿಮಿತ ಸೌಂದರ್ಯ! ಕಂಡೊಡನೆ ಕೈವಶ ಮಾಡಿಕೊಳ್ಳಬೇಕೆನ್ನಿಸುವ ಕಾಮಿನಿ, ಬರಸೆಳೆದು ಅಪ್ಪಿಕೊಳ್ಳಬೇಕೆನ್ನುವ ಭಾಮಿನಿ, ನಿರಾಭರಣೆಯಾಗಿ ತಪಸ್ವಿಯಾಗಿ ಇದ್ದರೂ ಸಹ ಎಷ್ಟೊಂದು ಮನೋಹರವಾಗಿ ಕಂಗೊಳಿಸುತ್ತಿರುವಳಲ್ಲ. ಇನ್ನು ರಾಣಿಯಾಗಿ ದಿವ್ಯಾಭರಣವನ್ನು ಧರಿಸಿಕೊಂಡು ಬಂದು ನಿಂತರೆ ಆಹ್, ಇವಳ ಒಲವನ್ನು ನಾನು ಪಡೆದೇ ತೀರಬೇಕು, ಇವಳ ಸೌಂದರ್ಯವನ್ನು ಹೀರಬೇಕು. ನಾನು ಇವಳನ್ನು ಪಡೆಯದೆ ಹೋದರೆ ನನ್ನ ಪೌರುಷವೇ ವ್ಯರ್ಥ. ಹೌದು, ಪೌರುಷವೇ ವ್ಯರ್ಥ. ಎಂತಹ ಅಪರಿಮಿತ ಸೌಂದರ್ಯ! ಕಂಡೊಡನೆ ಕೈವಶ ಮಾಡಿಕೊಳ್ಳಬೇಕೆನ್ನಿಸುವ ಕಾಮಿನಿ, ಇವಳ ಒಲವನ್ನು ನಾನು ಪಡೆದೇ ತೀರಬೇಕು, ಇವಳ ಸೌಂದರ್ಯವನ್ನು ಹೀರಬೇಕು. ನಾನು ಇವಳನ್ನು ಪಡೆಯದೆ ಹೋದರೆ ನನ್ನ ಪೌರುಷವೇ ವ್ಯರ್ಥ. ಹೌದು, ಪೌರುಷವೇ ವ್ಯರ್ಥ. ತ್ರಿಲೋಕ ಸುಂದರಿ, ಈ ನಿನ್ನ ಅನುಪಮವಾದ ಚೆಲುವಿಗೆ ಮನಸೋತಿದ್ದಾನೆ ಈ ಪರಾಕ್ರಮಿಯಾದ ಸಾಂಬ. ನಿನ್ನ ಇಷ್ಟಾರ್ಥಗಳೆಲ್ಲವನ್ನು ನೆರವೇರಿಸುತ್ತೇನೆ. ನನ್ನ ವಿರಹದುರಿಯನ್ನು ನಿವಾರಿಸು. ಲೋಕದ ಎಲ್ಲ ಭಾಗ್ಯಗಳು ನಿನ್ನದಾಗುವುದು. ಕಣ್ತೆರೆದು ನೋಡು, ಮಾತನಾಡು.
ನಿನ್ನ ವ್ಯರ್ಥ ಆಲಾಪಗಳನ್ನು ಬಿಡು ಮನುಷ್ಯನೇ. ಏಕೆಂದರೆ ನಾನೀಗಾಗಲೇ ಮಾನಸಿಕವಾಗಿ ಒಬ್ಬ ಮಹಾಪುರುಷನನ್ನು ವರಿಸಿದ್ದಾಗಿದೆ. ಆತನನ್ನು ಪ್ರತ್ಯಕ್ಷವಾಗಿ ವರಿಸಲೆಂದು ತಪಸ್ಸು ಮಾಡುತ್ತಿದ್ದೇನೆ.